ನಮ್ಮೆಲ್ಲರಿಗೆ ಜ್ಞಾನಾಮೃತವನ್ನು ಉಣಬಡಿಸಿ ಸಮಸ್ತ ನಾಡನ್ನೇ ಪಾವನ ಮಾಡಿದ ಪರಮ ಸದ್ಗುರು ಕನ್ನೂರಿನ ಶಾಂತಿ ಕುಟೀರದ ಗಣಪತಿ ಮಹಾರಾಜರ ಶ್ರೀಚರಣಕ್ಕೆ ಅನಂತ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ ತಮ್ಮೆಲ್ಲರ ಹೃದಯಕ್ಕೆ ಸಾಕ್ಷಿಯಾಗಿ ಬೆಳಗುವ ಆ ಪರಶಿವನಿಗೆ ನಮಿಸಿ ಕಾರ್ಯಕ್ರಮದಲ್ಲಿ ಪ್ರವೇಶ ಮಾಡುತ್ತೇನೆ. ಶಿವಸ್ವರೂಪಿಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಪುಣ್ಯಾತ್ಮರೇ, ಇವತ್ತಿನ ದಿವಸ ಇಲ್ಲಿ ವಿಚಾರಕ್ಕೆ ವಿಷಯ ಏನು ಇಟ್ಟಾರ ಅಂತ ಕೇಳಿದ್ರೆ, ಪವಿತ್ರ ಗ್ರಂಥವಾಗಿರತಕ್ಕಂಥ ಸಮರ್ಥ ರಾಮದಾಸರು ಬರೆದಂಥ ಒಂದು ಅದ್ಭುತ ಗ್ರಂಥದಲ್ಲಿ ಒಂದು ಮಾತ. ಆ ಮಾತು ಯಾವುದು ಅಂತ ಕೇಳಿದ್ರೆ ನರಜನ್ಮ ಸ್ತವನ. ಈ ವಿಷಯವನ್ನು ಇಲ್ಲಿ ಅಧಿಕರಣವಾಗಿ ಇರಿಸಿ ನಾವೆಲ್ಲ ಮೊಟ್ಟ ಮೊದಲು ತಿಳ್ಕೋಬೇಕು. ಏನು ಅಂತ ಕೇಳಿದ್ರೆ, ನಮಗೆಲ್ಲ ಪರಮಾತ್ಮ ಅಪರೂಪವಾದಂಥ ಜನ್ಮವನ್ನು ಕೊಟ್ಟಿದ್ದಾನೆ ಅಂತ. ಅನಂತ ಜನ್ಮಗಳವ ಬರದಿಲ್ಲ ನಮ್ಮ ಶಾಸ್ತ್ರದಲ್ಲಿ. ಎಂಬತ್ನಾಲ್ಕು ಲಕ್ಷ ಜೀವಿರಾಶಿಗಳು, ಇಪ್ಪತ್ತೊಂದು ಲಕ್ಷ ಅಂಡಜ, ಇಪ್ಪತ್ತೊಂದು ಲಕ್ಷ ಪಿಂಡಜ, ಇಪ್ಪತ್ತೊಂದು ಲಕ್ಷ ಜಲಜ, ಇಪ್ಪತ್ತೊಂದು ಲಕ್ಷ ಸೇದ್ವಿಜ, ಹೀಗೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಅವ. ಅದರಾಗ ಅತೀ ಶ್ರೇಷ್ಠವಾದದ್ದು ಯಾವುದು ಅಂತ ಕೇಳಿದ್ರೆ, ನಾವು ನೀವು ಏನು ತೊಗೊಂಡು ಬಂದೀವಲ್ಲ ನರಜನ್ಮ, ಮನುಷ್ಯ ಜನ್ಮ, ಇದು ಭಾಳ ದ್ವಾಡದು ಅಂತ ಎಲ್ಲ ಮಹಾತ್ಮರ ಅಭಿಪ್ರಾಯ ಅದು. ಶ್ರೀಮನ್ ನಿಜಗುಣ ಶಿವಯೋಗಿಗಳು ನರಜನ್ಮದಿಂದ ಇಹದೊಳು ಮಿಗಿಲುಂಟೆ ಪ್ರಶ್ನೆ ಅದಿಲ್ಲಿ. ಶಂಕರಾಚಾರ್ಯರು ಕೇಳಿದ್ರು, ಮನುಷ್ಯ ಜನ್ಮ ದುರ್ಲಭ, ಈ ಜನ್ಮದಕ್ಕಿಂತ ಹೆಚ್ಚಿನ ಜನ್ಮ ಮತ್ತೊಂದು ಆದೇನ್ರಿ ಅಂದ್ರೆ ಇಲ್ಲವೇ ಇಲ್ಲ. ಅಂಥದ್ದೇನಾದ್ರಿ ಇಲ್ಲಿ? ಏನದ ಅಂಥದ್ದು?
ಈ ಜನ್ಮ ಯಾವಾಗ ಬರ್ತದ ಪಕ್ಕ ತಿಳ್ಕೊರಿ. ಪಾಪ ಪುಣ್ಯ ಎರಡೂ ಸಮ ಅದು ಅಂದ್ರೆ ಮನುಷ್ಯ ಜನ್ಮ ಸಿಗ್ತದ. ಬರೇ ಪಾಪ ಹೆಚ್ಚಾಯಿತು ಅಂದ್ರೆ ಮನುಷ್ಯ ಜನ್ಮ ಸಿಗಂಗಿಲ್ಲ. ಬರೇ ಪುಣ್ಯ ಜಾಸ್ತಿ ಆಯ್ತು ಅಂದ್ರೂ ಸಿಗಂಗಿಲ್ಲ. ಬರ್ದಿಲ್ಲ ಅವರು, ಪಾಪಾಣು ರೂಪಿಂದೆ ಕ್ರಿಮಿಕೀಟ ರೂಪಾಗಿ. ಪಾಪ ಮಾಡಿದೆ ಅಂದ್ರೆ ಅನಂತ ಕ್ರಿಮಿ ಕೀಟ ದನ ಕರ ಅನಂತ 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 ಜನ್ಮಗಳವ. ಪುಣ್ಯ ಮಾಡಿದೆ ಅಂದ್ರೆ ಸ್ವರ್ಗ ಲೋಕದಾಗ ಸುಮ್ಮ ಕುಂದ್ರು ನೋಡು, ಕಣ್ಣು ತೆರ್ಕೊಂಡು ಏನು ಉಣೋದಿಲ್ಲ ತಿನ್ನೋದಿಲ್ಲ, ಅದೇನೂ ಇಲ್ಲಿ. ಭಾಳ ಪಾಪ ಮಾಡಿದೆ ಅಂದ್ರೆ ಕನಿಷ್ಠ ಜನ್ಮ. ಭಯಂಕರ ಪುಣ್ಯ ಮಾಡಿ ಬ್ರಹ್ಮಾದ ಲೋಕಗಳ ಪ್ರಾಪ್ತಿ ಮಾಡ್ಕೊಂಡೆ ಅಂದ್ರೆ ಅಲ್ಲೇನದ, ಕಣ್ಣು ತೆರ್ಕೊಂಡು ಸುಮ್ಮ ಕುಂದ್ರು ನೋಡು, ಅಲ್ಲೇನೂ ಇಲ್ಲಿ ಏನೂ ಇಲ್ಲ ಅಲ್ಲಿ. ಯಾಕ ಅಲ್ಲಿ ಸುಮ್ಮ ಕುಂದ್ರು? ಅದಕ್ಕೆ ದೇವತೆಗಳ ಸಹಿತ ಇಚ್ಛ ಮಾಡ್ತಾರತ್ತ, ಹೇ ಪರಮಾತ್ಮ, ಎಲ್ಲ ಜನ್ಮಗಳಲ್ಲಿ ಸರ್ವಶ್ರೇಷ್ಠವಾದ ನರಜನ್ಮ ಎಷ್ಟು ಅಪರೂಪ ಅದ, ಈ ಜನ್ಮದಾಗ ಏನು ಬೇಡಿದ್ದು ಸಾಧಿಸ್ಲಿಕ್ಕೆ ಬರ್ತದ ಅಂತ ನರಜನ್ಮ ಕೂಡ ಪರಮಾತ್ಮ ಮತ್ತು ಇಚ್ಛ ಪಡ್ತಾರತ್ತ. ಇಚ್ಛ ಅಂತ ಚಲೋ ಜನ್ಮ ನಮಗೆ ಸಿಕ್ಕದ. ಯಾವಾಗ ಸಿಕ್ಕದಿದು? ಪಾಪ ಪುಣ್ಯ ಎರಡು ಸಮ ಆಗ್ಬೇಕು. ಸಮ ಸಮ ಆಯಿತು, ಮನುಷ್ಯ ಜನ್ಮ ಸಿಕ್ಕತೆ. ಈ ಜನ್ಮ ಸಿಕ್ಕದಂದಾಗ ಈ ಜನ್ಮ ತೊಗೊಂಡು ಮಾಡಲೇಬೇಕಾದ ಮುಖ್ಯ ಕೆಲಸ ಏನು? ಭಾಳ ಮಂದಿ ಕೇಳ್ತೀನ, ಯಾಕೆ ಹುಟ್ಟಿ ಬಂದಿರತ್ತ? ಅವ್ರ ಹತ್ತಾರ ಸುಮ್ಮ ಹುಟ್ಟಾರತ್ತ. ಸುಮ್ಮನೆ ಹಂಗೆ ಹುಟ್ಟಿದ್ರಿ ಅಂತ ಕೇಳ್ತೀನ. ಹಾಗೆ ಹುಟ್ಟಿದ್ದು ಗೊತ್ತಿಲ್ಲ, ಏನು ಮಾಡ್ತೀವಿ ಗೊತ್ತಿಲ್ಲ, ಹೆಂಗೆ ಮಾಡ್ತೀವಿ ಗೊತ್ತಿಲ್ಲ. ಒಂದು ಏನಾರ ಚಲೋ ಸಾಮಾನು ತಯಾರು ಮಾಡಬೇಕಾದ್ರೆ ಎಷ್ಟೋ ದಿನ ಪ್ರಯತ್ನದ. ನೀವು ಕೇಳಿರಿ, ಒಂದು ಪತ್ರೊಳಗೆ ತಯಾರು ಮಾಡಿದ್ದು ಎರಡು ದಿನ ಹೈರಾಣ ಆದಾಗ ಒಂದು ಪತ್ರೊಳಗೆ ತಯಾರಾಗ್ತದ. ಅದು ತೊಗೊಂಡು ಉಳ್ಳಾರ್ದೆ ಬೀಸಿ ಒಗದಿ ಅಂದ್ರೆ ಆ ಪತ್ರೊಳಗೆ ಮಾಡ್ದವನಿಗೆ ಹಳ್ಳಳ್ಳಿ ಆಗ್ತದೋ ಇಲ್ಲ? ಆತದ ಇಲ್ಲ? ಒಂದು ಪತ್ರೊಳಗಿಗೆ ಇಟ್ಟು ಹಳ್ಳಳ್ಳಿ ಆಗ್ತದ. ಶ್ರೇಷ್ಠ ಜನ್ಮ ಪಡ್ಕೊಂಡು ಬರ್ಬೇಕಾದ್ರೆ ಅನಂತ ಜನ್ಮದಲ್ಲಿ ಪಾಪ ಪುಣ್ಯಗಳ ಮಾಡಿ ಸಮಾದ ಬಳಕೆ ಜನ್ಮ ಸಿಕ್ಕದ. ಇದು ತೊಗೊಂಡು ನೀ ಪತ್ರೊಳಗೆ ಉಪಯೋಗ ಆಗ್ಲಾರ್ದ ಒಗದಂಗೆ ಒಗದಿ ಅಂದ್ರೆ ನಿನಗೆ ಮನುಷ್ಯ ಆತಾರೇನು? ಆತಾರ? ಏನು ಮಾಡ್ಬೇಕ್ರಿ? ಮೊದಲು ತಿಳ್ಕೊರಿ, ನರ ಅಂದ್ರೆ ಯಾರಿಗೆ ಅತ್ತಾರ ಅಂದ್ರೆ ಕಾಲ, ಕೈಯ, ತಲೆ, ಕಣ್ಣ, ಮೂಗ, ಕಿವಿ, ಬಾಯಿ, ನ್ಯಾಲಿಗಿದ್ದವ ಅಲ್ಲ.
ಹಿಂಗೆಲ್ಲಿ ಬರೆದಿಲ್ಲ. ನರ ಅಂತ ಯಾರಿಗೆ ಅನ್ಬೇಕಂದ್ರೆ ಭಾಳ ಮಂದಿ ಎತ್ತಾರೆ, ಮನುಷ್ಯರಂಗೆ ಕಂಡ್ರಂದ್ರೆ ನರ. ಅದು ನರ ಅಲ್ಲದು. ನರ ಅಂದ್ರೆ ಯಾರಿಗೆ ಅನ್ಬೇಕು ಅಂದ್ರೆ ಸಕಲ ವೇದ ಆಗಮಗಳು, ಶಾಸ್ತ್ರಗಳು, ಉಪನಿಷತ್ತುಗಳು, ಪ್ರಸ್ಥಾನತ್ರಯ ಗ್ರಂಥಗಳು, ಅಲ್ಲಿ ಏನು ಬರ್ದಾರ, ಏನು ಹೇಳ್ಯಾರ, ಹಾಂಗೆ ಕೇಳದಿ, ಹಾಂಗೆ ನಡೆದಿ, ಹಾಂಗೆ ನುಡ್ದಿ ಅಂದ್ರೆ ಇವನಿಗೆ ನರ ಆತಾರ, ಪರಂತು ಉಳ್ದನವ್ರಿಗೆ ಅಲ್ಲಕ್ಕೆ ಬರಂಗಿಲ್ಲ. ಅವಾಗ ಈ ಜನ್ಮ ಶ್ರೇಷ್ಠ ಅದ. ಬರೇ ಬರೋದು, ಉಣೋದು, ಉಡೋದು, ತಿನ್ನೋದು, ತಿರುಗೋದು, ಗಳಿಸೋದು, ಕೊನೆಗೆ ಒಂದಿನ ಸಾಯೋದು. ಮತ್ತೇನು? ಯಾರೋ ಒಬ್ರು ಕೇಳಿದ್ರತ್ತ ಮಹಾತ್ಮರು, ಇಲ್ಲಿ ಬಾಯಿಲ್ಲ ಅಂದ್ರತ್ತ ಅವನಿಗೆ. ಅವ ಇಟ್ಟು ಶಾಣೆ ಇದ್ನತ್ತ, ಅವಾಗಿನ ಕಾಲದಾಗ ಅಮೇರಿಕಕ್ಕೆ ಹೋಗಿ ಸಾಲಿ ಕಲ್ತು ಬಂದಿದ್ನತ್ತ. ಬಸ್ ಸ್ಟ್ಯಾಂಡ್ನಾಗ ಅಡ್ಡಾಡ್ತಿದ್ದ. ಯಾರೋ ಒಬ್ರು ಸ್ವಾಮಿಗಳು ಭೇಟಿ ಆದ್ರು ಅವನಿಗೆ. ಅವನ ಕಣ್ಣಾಗ ಯಾರೂ ಕಾಣ್ತಿಲ್ಲ. ನಾ ಅಮೇರಿಕದಾಗ ಕಲ್ತೀನಿ, ಸೂಟ್ ಹಾಕೊಂಡಿನಿ, ಬೂಟ್ ಹಾಕೊಂಡಿನಿ, ಕೋಟ್ ಹಾಕೊಂಡಿನಿ, ಜಾಕೆಟ್ ಹಾಕೊಂಡಿನಿ, ಯಾರು ಬೇಕಾದವ್ರಿಗೆ ಬಡ್ದಿದ್ದು ಗೊತ್ತಿಲ್ಲ, ತುಳ್ದಿದ್ದು ಗೊತ್ತಿಲ್ಲ, ತಿರುಗಾಡ್ತಿದ್ದ. ಹಿಂಗೆ ತಿರುಗಾಡೋ ಕಾಲಕ್ಕೆ ಯಾರೋ ಒಬ್ಬರು ಮಹಾತ್ಮರಿಗೆ ಅವನ ಕಾಲು ಹತ್ತಿತ್ತು. ಅವಾಗ ಅವ್ರು ರಟ್ಟಿ ಹಿಡಿದ್ರು, ಇಲ್ವಾ ಇಲ್ಲ ಯಪ್ಪ ಹಿಂಗ್ಯಾಕೆ ಮಾಡ್ಲಕತ್ತಿದಿ, ಏನು ಮಾಡ್ಬೇಕತ್ತಿದಿ, ನೀ ಯಾರು ಅಂದರು. ನಾ ನನ್ನ ದೊಡ್ಡವ್ರು ಯಾರೂ ಇಲ್ಲ, ಅಮೇರಿಕದಾಗ ಕಲ್ತೀನಿ, ಸೂಟ್ ಉಟ್ಟಿನಿ, ಬೂಟ್ ಉಟ್ಟಿನಿ, ಕೋಟ್ ಹಾಕೊಂಡಿನಿ, ಜಾಕೆಟ್ ಹಾಕೊಂಡಿನಿ, ಬರೋಬ್ಬರಿ ಇಟ್ಟೆಲ್ಲ ಮಾಡಿದೆಲ್ಲ ಯಾಕಂದ್ರೆ ಅವರು. ಯಾಕ ಏನು ರೀ ಸ್ವಾಮಿಗಳು ಹಿಂಗೆ ಕೇಳಿದ್ರೆ ನಾನು, ಬರೋಬ್ಬರಿ ಏನು ಕಲ್ತಿದ್ದಿ? ಏ ನನ್ನ ಕಂಡಪಟ್ಟಿಗೆ ಸಾಲೇನು. ಹ್ಞೂ ಇಟ್ಟೆಲ್ಲ ಕಲ್ತಿಯಲ್ಲ, ಕಲ್ತು ಮುಂದೇನು ಮಾಡವ ಅಂದ್ರೆ ಅವರು. ಮುಂದೆ ಸಾಲಿ ಕಲ್ತು ನೌಕರಿ ತೊಗೊಳವ ನಾವು, ನೌಕರಿ ತೊಗೊಂಡೇನು ಮಾಡವ ಅಂದರು. ಹೆಣ್ತಿನಾಗವ ನಾವು, ಹೆಣ್ತಿನಾಗ ಏನು ಮಾಡವ ಅಂದರು. ಮಕ್ಕಳು ಹಡ್ಯಾವ, ಮಕ್ಕಳು ಹಡ್ದೇನು ಮಾಡವ ಅಂದರು. ಅವಕ್ಕೆ ದೊಡ್ಡ ಮಾಡವ, ಅವಕ್ಕೆ ದೊಡ್ಡ ಮಾಡಿ ಏನು ಮಾಡವ, ಅವಕ್ಕೆ ಲಗ್ನ ಮಾಡವ, ಅವಕ್ಕೆ ಲಗ್ನ ಮಾಡಿ ಏನು ಮಾಡವ, ಸೆಟ್ ಬತ್ತದಕ್ಕೆ. ಏನು ರೀ ಸ್ವಾಮಿಗಳ, ಏನು ಮಾಡವ ಏನು ಮಾಡವ ಏನು ಮಾಡವ ಏನು ಮಾಡ್ತಾರ? ಸಾಯವ ಅಂದ ನೋಡು. ಇಟ್ಟೆಲ್ಲ ಮಾಡಿ ಸಾಯವ ನೀ ಅಂದ್ರೆ ಅವರು. ಇಟ್ಟೆಲ್ಲ ಮಾಡಿ ಸಾಯವ, ಮತ್ತು ಸಾಯಂಗಿದ್ರೆ ಅಮೇರಿಕಕ್ಕೆ ಯಾಕೆ ಹೋದಿ? ಸಾಯಂಗಿದ್ರೆ ಇಟ್ಟೆಲ್ಲ ಯಾಕೆ ಓದಿ? ಸಾಯಂಗಿದ್ರೆ ಇಟ್ಟೆಲ್ಲ ಯಾಕೆ ಮಾಡಿದಿ? ಏ ಇಟ್ಟೆಲ್ಲ ಮಾಡಿ ಸಾಯವಿದ್ರೆ ಅಮೇರಿಕಕ್ಕೆ ಯಾಕೆ ಹೋದೆವು? ಹುಟ್ಟು ಸಾವುಗಳು ಎರಡೂ ಬಿಡಿಸ್ಲಕ್ಕೆ ಎಲ್ಲಿ ಹೋಗೋ ಹರಕತ್ತಿಲ್ಲ. ಮಹಾತ್ಮರ ಬಳಿ ಬಂದಿದ್ದೆ ಅಂದ್ರೆ ನೀ ಧನ್ಯ ಆತಿದ್ದಲ್ಲೋ.
ಮನುಷ್ಯ ಜನ್ಮ ತೊಗೊಂಡು ಸಾಯ್ಲಿಕ್ಕೆ ಬಂದಿದಿ, ಸಾಯವ ಮನುಷ್ಯ ಅಲ್ಲೋ, ಸಾವನ್ನ ಗೆದೆಯವ. ಈ ಶರೀರ ತೊಗೊಂಡು ಬಂದು ಎರಡು ಕೆಲಸ ಮಾಡ್ಬೇಕು, ಸಾಯಲಾರ್ದಂಗರೆ ಮಾಡ್ಕೋಬೇಕು ಒಂದು, ಹುಟ್ಟಲಾರ್ದಂಗರೆ ಮಾಡ್ಕೋಬೇಕು ಒಂದು. ಎರಡ್ರದೊಂದು ಬೇಕಾದ್ ಮಾಡ್ಕೋರಿ. ನಾ ಈಗಂತರೂ ಬಂದೀನಿ, ಸಾಯೋದಂತರೂ ಬೆನ್ನು ಬಿಡಂಗಿಲ್ಲ. ಇದಮ್ಮ ಸಾಯಲಕ್ಕಂಥೇಳಿ ಮುಂದೆ ಸಾಯಲಾರ್ದಂಗರೆ ಮಾಡ್ಕೋರಿ ಒಂದು. ಈಗ ಬಂದೀನಿ ಅಂದ್ರೆ ಇನ್ನೊಮ್ಮೆ ಹುಟ್ಟಲಾರ್ದಂಗರೆ ಮಾಡ್ಕೋರಿ ಒಂದು. ಹುಟ್ಟು ಸಾವುಗಳ ಎರಡೂ ತಪ್ಪಿಸ್ಲೋಕ ಯಾವ ಜನ್ಮದಲ್ಲಿ ಬರಂಗಿಲ್ಲ, ಕೇವಲ ಒಂದೇ ಒಂದು ಜನ್ಮದಲ್ಲಿ ಬರ್ತದ. ಅದು ಯಾವ ಜನ್ಮ ಅಂತ ಕೇಳಿದ್ರೆ ಮನುಷ್ಯ ಜನ್ಮದಲ್ಲಿ ಮಾತ್ರ ಸಾಧ್ಯ. ಹ್ಯಾಂಗ್ರಿ ಹೇಳಿದ್ರ ಆ ಗ್ರಂಥನಾಗ, ಈ ಶರೀರ ತೊಗೊಂಡು ಎಷ್ಟೋ ಮಂದಿ ಯೋಗ ಸಾಧನ ಮಾಡ್ಯಾರ, ಎಷ್ಟೋ ಮಂದಿ ಭಕ್ತಿ ಯೋಗ ಮಾಡ್ಯಾರ, ಎಷ್ಟೋ ಮಂದಿ ಸಿದ್ಧಿ ವಶ ಮಾಡ್ಕೊಂಡಾರ, ಎಷ್ಟೋ ಮಂದಿ ವಾಣಿ ವಶ ಮಾಡ್ಕೊಂಡಾರ, ಎಷ್ಟೋ ಮಂದಿ ಅಂತರ್ಲ ತಿರುಗಾಡಂಗಾಗ್ಯಾರ, ಎಷ್ಟೋ ಮಂದಿ ಜ್ಞಾನಿಗಳಾಗ್ಯಾರ, ಎಷ್ಟೋ ಮಂದಿ ಸಾವ್ಕಾರ ಆಗ್ಯಾರ. ಎದರ್ಲಿ? ಈ ಶರೀರ್ಲಿನೇ. ಶರೀರ ಮಾಧ್ಯಮ ಕಲು ಧರ್ಮ ಸಾಧನಂ. ಶರೀರ ಉಪಾಧಿ ಇಲ್ಲ ಅಂದ್ರೆ ನಮಗೇನು ಮಾಡ್ಲಿಕ್ಕೆ ಬರಂಗಿಲ್ಲ. ನಾ ಸುಮ್ಮನೆ ನಿಮಗೆ ಕೇಳ್ತೀನಿ, ಯಾವನೋ ಒಬ್ಬ ಕಾರ್ನಾಗ ಹೊಂಟಿದ್ದ, ಇವ ಒಬ್ಬ ನಡ್ಕೋತ ಹೊಂಟಿದ್ದ. ಇವ ಅಂದ ಅಲ್ಲಿ ನಿಂತು, ಏನ್ರಿ ನೀವು ಏನು ಸಾವ್ಕಾರ ಇದ್ದೀರಿ, ನೀವೇನು ಪುಣ್ಯ ಮಾಡೀರಿ, ಕಾರ್ನ ತಿರ್ಗಾಡ್ಲಕತ್ತೀರಿ, ನಮಗೆಂದು ಬರ್ತದ್ರಿ ಕಾ ಕಾರ ಅನ್ನೋ. ಆ ಕಾರ್ನ ಕೂತವೇನಂದ, ನಾಳೆಗೆ ನಿನಗೆ ಎರಡು ಕಾರ್ಯ ಕೊಡಿಸ್ತೀನಿ, ಮೊಳಕಾಲ್ ಮಠ ಎರಡು ಕಾಲು ಕೊಡು ಅನ್ನೋ. ಕಾಲಿಲ್ಲತ್ತ ಕಾರದ, ಕಾಲಿದ್ರೆ ಕಾರ್ ತೊಳಕ್ ಬರ್ತಾವ, ಕಾಲು ತೊಳಕ್ ಬರ್ತಾವ. ಇವೆರಡು ಕಾಲು ಕೊಡು, ನಾಳೆ ನಿನಗೆ ಕಾರ್ ಕೊಡ್ತೀನಿ ಅನ್ನೋ. ಈ ಶರೀರ ಇಟ್ಟು ಕಿಮ್ಮತ್ತಿಂದದ, ಯಾರಿಗೆ ರಚನೆ ಮಾಡ್ಲಕ್ಕೆ ಬರಂಗಿಲ್ಲದು, ಯಾರ್ಯಾರಿಗೆ ನೋಡ್ರಿ ನೀವು. ನಾಲ್ಕು ರೊಟ್ಟಿ, ಒಂದಿಟ್ಟು ಅನ್ನ, ಒಂದಿಟ್ಟು ಸಾರ, ಒಂದಿಟ್ಟು ತಪ್ಪಲ, ಒಂದಿಟ್ಟು ತಡಿ, ಒಂದು ಗಂಗಳದ ಹಾಯ್ಕೊಂಡು ಉಂಡ್ರಿ, ಉಂಡಿದ ರಕ್ತ ಮಾಡ್ತಾನ ಪರಮಾತ್ಮ ಇದ್ರಾಗ. ಈ ಊಸು ಕೂಡ ಮುಚ್ಚು ಡಬ್ಬ್ಯಾಗ ಮುಚ್ಚಿಡ್ರಿ ನೋಡೋನು, ಆತದೇನು? ಮತ್ತು ಯಾರು ಮಾಡ್ಯಾರ ಇದ್ರ ವ್ಯವಸ್ಥೆ? ಎಂಥ ಶರೀರ ಅದ! ಎಷ್ಟು ಶಾಣೆ ಪರಮಾತ್ಮ. ಕಣ್ಣೆಲ್ಲಿ ಕೊಡ್ಬೇಕು ಕಣ್ಣು ಕೊಟ್ಟಾನ, ಮೂಗೆಲ್ಲಿ ಕೊಡ್ಬೇಕು ಮೂಗು ಕೊಟ್ಟಾನ, ಕಿವಿಯಲ್ಲಿ ಕೊಡ್ಬೇಕು ಕಿವಿ ಕೊಟ್ಟಾನ, ಬಳ್ಳೆಲ್ಲಿ ಇಡಬೇಕು, ಉಗುರು ಹೆಂಗೆ ಬರ್ಬೇಕು, ಕೂದಲ ಈ ಯುವಕರಂಗೆ ಜರ್ ಹಲ್ಲು ಬರ್ಲಕತ್ತಿದ್ವು ಅಂದ್ರೆ ಕೂದಲ್ದಂಗೆ ಮಂದಿ ಭೇಟಿ ಆತಿದ್ರ ಆತಿದ್ರ ಎಷ್ಟು ಶಾಣೆನು. ಉಗುರು ಬಂದಂಗೆ ಮೂಗು ಬೆಳಿಲಕತ್ತಿತ್ತಂದ್ರೆ ಕಣ್ಣಿನ ವ್ಯವಸ್ಥೆ ಮಾಡ್ಯಾನ, ಅದಕ್ಕೊಂದು ಮ್ಯಾಲೆ ರೆಪ್ಪೆ ಇಟ್ಟಾನ. ನೋಡಿರ್ಬೇಕಾರೆ ಎಂಥ ರೆಪ್ಪೆ ಅದದು, ಏನು ಬೆಕ್ಕದ್ದಾಲಿ ಕಣ್ಣಿಗೆ ಏನೂ ಮಾಡಿಕೊಡೋದಲ್ಲ ಅದು. ಗೊತ್ತಿಲ್ಲದಂಗೆ ತಾನೇ ಬಡಿತದ, ತಾನೇ ಮುಸ್ತದ. ಕಣ್ಣಿಗೆ ಸದಾ ರಕ್ಷಣೆ ಮಾಡ್ತದ. ಎಲ್ಲಕ್ಕಿಂತ ಮೊದಲು ಪಟಕನ ಕಣ್ಣು ಮುಸ್ತದ, ಒಳಗಿನ ಕಣ್ಣಿಗೆ ಏನು ಮಾ ಹೆಂಗೆ ವ್ಯವಸ್ಥೆ ಅದ. ಅಕಸ್ಮಾತ್ ಈ ಮ್ಯಾಲಿಂದ ಇದು ಇದ್ದಿದ್ರೆ ತಿಳ್ಕೊರಿ, ಇವು ಮುಚ್ಚು ಇವು ಇವು ಮುಚ್ಚು ಯಾವ ಇದ್ದಿದ್ರೆ ಇವು ನಿದ್ದೆ ಮಕ್ಕೊಂಡ್ರು ಒಬ್ಬರೇ ಮನ್ಯಾಗ ಉಳಿತಿದ್ರ ಉಳಿತಿದ್ರೆ ಉಳಿತಿದ್ರೆ ಇವು ಕೈಯ ಕಾಲ ಮಡ್ಸಲಕ್ಕೆ ಬರ್ತಾವ. ನಮ್ಮದು ನಿಮ್ಮದು ಗತಿ ಚಲೋ ಆಗ್ಯದ. ಇವು ಮಡ್ಸಲಕ್ಕೆ ಬರಲಿಲ್ಲ ಅಂದ್ರೆ ಲೈಟ್ ಕಂಬ ಹೋಗೋದಂಗೆ ಒಯ್ಯಿ ಗೊತ್ತಾಯ್ತು, ಲೈಟ್ ಕಂಬದಂಗೆ ಎತ್ತಬೇಕಾತಿ ಜೆ ಸಿ ಬಿ ತಂದು. ಎಷ್ಟು ವ್ಯವಸ್ಥೆ ಅದ. ಪರಮಾತ್ಮ ಹಿಂಗೆಲ್ಲ ಯಾಕೆ ಮಾಡ್ಯಾನ? ಎದರ ಸಲಹೆ ಮಾಡ್ಯಾನವ ಪರಮಾತ್ಮ? ಎದರ ಸಲಹೆ ಮಾಡ್ಯಾನ ಪಕ್ಕ ತಿಳ್ಕೊರಿ, ಅವನಿಗೇನು ಲಾಭ ಇಲ್ಲ. ಅವ ಪರಮಾತ್ಮ ಆನಂದ ಪಡಬೇಕು, ನಮ್ಮ ಮೇಲೆ ಕೃಪಾ ಮಾಡಬೇಕು ಅಂದ್ರೆ ಈ ಜನ್ಮ ತೊಗೊಂಡು ಬಂದ ಬಳಿಕ ಯಾವ ನಿನಗೆ ಈ ಶರೀರ ಕೊಟ್ಟು ಕಳವೇನ ಜೀವನದಲ್ಲಿ ಒಮ್ಮೆ ಅವನಿಗೆ ನೋಡದೆ ಅಂದ್ರೆ ಅವಾಗ ಪರಮಾತ್ಮ ಪ್ರಸನ್ನ ಆತನ ನೋಡು. ಆ ಕೆಲಸ ಯಾರು ಮಾಡ್ತಾರ ಅವರಿಗೆ ನರರು ಅಂತ ಕರೀತಾರೆ. ಆ ಕೆಲಸ ಯಾರೂ ಮಾಡಲಿಲ್ಲ ಅಂದ್ರೆ ಅವ ಪರಮಾತ್ಮ ತಾನ ಯತ್ವಾ ನ ಭುನಕ್ತೋ ಯತ್ವಾ ನ ಭುನಕ್ತೋ, ನಾ ಎದರ ಕಾಲ ಕಳವಿನಿ, ಏನು ಮಾಡತ್ ಕಳವಿನಿ, ಏನು ನೋಡತ್ ಕಳವಿನಿ, ಅದೇ ನೀ ಮಾಡಿಲ್ಲ ಅಂದಾಗ ಈ ಜನ್ಮ ನಿನಗೆ ಯೋಗ್ಯ ಇಲ್ಲ. ನಿನಗೇನು ಮಾಡ್ತೀನಿ ಅಂದ್ರೆ ಈ ಜನ್ಮದಿಂದ ಡಿಸ್ಮಿಸ್ ಆ್ಯಂಡ್ ಸಸ್ಪೆಂಡ್. ನಿನಗೆ ಜನ್ಮ ಮತ್ತೇನು ಮಾಡ್ಬೇಕು? ಈ ಜನ್ಮಕ್ಕೆ ಹೋಗಿ ಏನು ಮಾಡತ್ ಹೇಳಿನಿ? ಪೂಜೆ ಮಾಡು, ಪಾಠ ಮಾಡು, ಗುರುಗಳ ಕಡೆ ನೋಡು, ಗುರು ಸೇವಾ ಮಾಡು, ಪುಣ್ಯ ಮಾಡು, ಜಪ ಮಾಡು, ತಪ ಮಾಡು, ದಾನ ಮಾಡು, ಧರ್ಮ ಮಾಡು, ಪ್ರವಚನ ಕೇಳು, ಪುರಾಣ ಕೇಳು, ಶರಣರ ಸೇವಾ ಮಾಡು ಅಂತ ನಿನಗೆ ಕಳುವಿನಿ. ಈ ಜನ್ಮದ ಉದ್ದೇಶ ಈ ಜನ್ಮದಾಗ ತಿಳುವಳಿಕೆ ಅದ, ಈ ಜನ್ಮದಾಗ ಅಂತಃಕರಣ ಅದ, ಈ ಜನ್ಮದಾಗ ಜ್ಞಾನ ಅದ, ಈ ಜನ್ಮದಾಗ ವಿವೇಕ ಅದ. ಇವೆಲ್ಲ ಮಾಡ್ತೀನತ್ತೇ ನಿನಗೆ ಕಳವಿನಿ. ಇದು ಮಾಡಲಾರ್ದೆ ಬರೇ ಉಂಡು ಉಟ್ಟು ತಿಂದು ತಿರುಗಿ ಹೆಂಡತಿ ಗಂಡ ಮಕ್ಕಳು ಸಂಸಾರ ರೊಕ್ಕ ರೂಪಾಯಿ ಉಂಡು ಉಟ್ಟು ತಿರುಗಿ ಸತ್ಯ ಅಂದ್ರೆ ಪರಮಾತ್ಮ ತಾನ ನೀನು ಮನುಷ್ಯ ಜನ್ಮಕ್ಕೆ ಹೋಗಲಿಕ್ಕೆ ಯೋಗ್ಯ ಇಲ್ಲ, ಹೋದ ಕೆಲಸ ನೀ ಸರಿಯಾಗಿ ಮಾಡಿಲ್ಲ, ಏನು ಮ್ಯಾಲ ನಿನಗೆ ಕತ್ತಿ ಹಂದಿ ಹೋಗ ಕಟ್ಟ. ಒಂದು ಊರಾಗರೆ ಹಂದಿಗೆ ಪ್ರವಚನ ಯಾರು ಹೇಳ್ಯಾರ? ಕತ್ತಿಗೆ ಹೇಳ್ಯಾರ? ದನಕ್ಕೆ ಹೇಳ್ಯಾರ? ದನಕ್ಕೆ ಕಾನೂನದ. ಗಾಂಧಿ ಚೌಕನಾಗ ನಿಂದಿರ್ತಲ್ಲೋ ದೇವ್ರು ಬಿಟ್ಟು ಗೂಳಿ, ಒಂದರೆ ಪೊಲೀಸರು ಒಳಗೆ ಹಿಡ್ದು ಹಾಕ್ಯಾವ ಅವಕ್ಕೆ. ಅವು ನಿತ್ತಂಗೆ ನೀವು ನಿಂದ್ರಿ ನೋಡೋನು.
ಕಾನೂನು ಯಾರಿಗದ? ನಮಗದ, ಮನುಷ್ಯರಿಗೆ ಅದ. ಯಾಕ? ಇವನಿಗೆ ವಿವೇಕ ಅದ, ತಿಳುವಳಿಕೆ ಅದ. ಮನುಷ್ಯ ಶ್ರೇಷ್ಠನ. ಈ ಶರೀರ ತೊಗೊಂಡು ಮಾಡಬೇಕಾದ ಕೆಲಸ ನಾವು ಯಾರೂ ಮಾಡ್ಲಿಕ್ಕೆ ತಯಾರಿಲ್ಲ. ಏನು ಮಾಡೀವ್ರಿ? ಇನ್ನು ಇನ್ನೊಂದು ಜರ ನಿಮ್ಗೆ ಹುಡುಗಾಟಿಗೆ ಹೇಳ್ತೀನಿ, ಭಾಳ ಮಂದಿ ಇದು ಚಲೋ ಹತ್ತು ಬರ್ದಾರ, ಶ್ರೇಷ್ಠ ಹತ್ತು ಬರ್ದಾರ. ಯಾವಾಗ ಶ್ರೇಷ್ಠ? ಏನು ಮಾಡಬೇಕು ಅದು ಮಾಡಿ ಪರಮಾತ್ಮನ ಪ್ರಾಪ್ತಿ ಮಾಡ್ಕೊಂಡೆ ಅಂದ್ರೆ ಶ್ರೇಷ್ಠ. ಪರಮಾತ್ಮನ ಪ್ರಾಪ್ತಿ ಮಾಡ್ಕೊಳ್ಳಾರ್ದೆ ಸತ್ತು ಹೋದೆ ಅಂದ್ರೆ ಇವನಟ್ಟು ಕನಿಷ್ಠ ಯಾರೂ ಇಲ್ಲ. ಹ್ಯಾಂಗೆ ಮುತ್ತೆ ಅನುಭವ ನೀವು? ನಾ ಸುಮ್ಮತ್ತೀನಿ. ನಿಮ್ಮೂರಾಗ ಎತ್ತುಗಳು ಸತ್ತವ ಇಲ್ಲ? ಸತ್ತವ? ಹ್ಞೂ ಸತ್ತವ. ಎಮ್ಮಿ ಸತ್ತವ, ಕುರಿ ಸತ್ತವ, ಕುದುರೆ ಸತ್ತವ. ನಿಮ್ಮ ಊರಾಗ ಒಮ್ಮರಿ ಎತ್ತ ಎಮ್ಮಿ ದೆವ್ವ ಆಗ್ಯಾವನು? ಆಗ್ಯಾವ? ಆಗ್ಯಾವ? ಆಗಿಲ್ಲಲ್ಲ. ಮತ್ತು ಇವ ಸತ್ರ ಇವ ಸತ್ರ ಆತನಿಲ್ಲ. ಅದ್ರಾಗ ಒಂಜರ ಹೊಟ್ಟೆ ಬಡ್ಕೊಳ್ಳೋದು, ಹಂಗರ್ ಕಿತ್ತು, ಆಸಬೂರ್ ಕಿತ್ತು, ಅದು ಒಯ್ಯೋ ಸಲರ್ ಸತ್ತಿತ ಮಣ್ಣು ಕೊಟ್ಟಲ್ಲಿ ಐತಿರಿ ಯಾರ್ರಿ? ಏನತ್ತೀರಿ? ಮೊನ್ನೆ ಸತ್ತನ ಕಣ್ಬೇಡ. ಮತ್ತು ದನ ಪಾಡಲ್ಲ. ಯಾವಾಗ ಪಾಡಿವ? ಮಾತು ಕೊಟ್ಟು ಬಂದ ನೀವು, ಹೇ ಪರಮಾತ್ಮ, ನಾ ಅನಂತ ಸಲ ಹುಟ್ಟಿನಿ, ಅನಂತ ಸಲ ಸತ್ತೀನಿ, ಬಾರದ ಭವಂಗಳಲ್ಲಿ ಬಂದೆ ಬಂದೆ, ಬಾರದ ದುಃಖಗಳನ್ನು ಉಂಡೆ ಉಂಡೆ. ಹೇ ಪರಮಾತ್ಮ, ಇಂದು ನೀ ಕರುಣಿಸೋ ಚನ್ನ ಮಲ್ಲಿಕಾರ್ಜುನ, ನನಗಿದೊಮ್ಮೆ ಅನುಕೂಲ ಮಾಡಿಕೊಡೋ ಪರಮಾತ್ಮ. ನಾ ಇನ್ನೊಮ್ಮೆ ಎಂದೂ ಏನು ಮಾಡಂಗಿಲ್ಲ ಪರಮಾತ್ಮ. ನಾ ನಿನಗೇನು ನೆನೆಸ್ತೀನಿ, ನಿನ್ನನ್ನೇ ಭಜಿಸ್ತೀನಿ, ನಿನ್ನನ್ನೇ ಕೂಡ್ತೀನೋ ಪರಮಾತ್ಮ. ಹಿಂದಿಂದ ಏನಾರ ಯಾಕಾಗಲಕ್ಕ ಇವತ್ತಿನಿಂದ ನಾ ಮಾಡಂಗಿಲ್ಲ ಯಪ್ಪ. ಇದು ಭವಜೇಲದ ತಾಯಿ ಹೊಟ್ಟೆಗೇನು ಐದಾರು ಅಂಕಣ ಪಡಸಲಿಗೆದ ಎಟ್ಟ ಜಗ ತುಸು ಅದ, ಕುಕ್ಕುಟಾಸಂದ ಕೂಸದ, ಅಲ್ಲಿ ಹುಳಿ ಅದ, ಉಪ್ಪದ, ಖಾರದ. ಅದ್ರಾಗ ತಾಯಿ ದೊಡ್ಡ ಮನಸ್ಸು ಹೇಳಿದ್ರು ಕೂಸಿನ ವಾಲಿಗೆ ಆತವ. ಐದಾರು ರೊಟ್ಟಿ, ಎರಡು ಮೂರು ಹಿಡಿ ಪುಂಡಿ ಪಲ್ಯ, ಐದಾರು ಮೆಣಸಿನ್ಕಾಯಿ ತಿಂದ್ರೆ ಕೂಸಿನ ಗತಿ ಏನಾಗ್ತದ ಹೊಟ್ಟೆಂದು. ತಾಯಿ ಶಾಣೆ ಇರ್ಬೇಕು, ಏನು ಉಣ್ಬೇಕು, ಎಷ್ಟು ಉಣ್ಬೇಕು, ಹೆಂಗೆ ಉಣ್ಬೇಕು. ಯಾಕೆ ತಾಯಿ ಏನು ಉಣ್ತಾಳೆ ಅದೇ ಕೂಸಿಗೆ ಹೊಂಕಳು ಹುರಿ ಮುಖಾಂತರ ಹೋಗ್ತದ. ಅಲ್ಲಿ ಮಲಮೂತ್ರದ ಬಾಧೆ ಮ್ಯಾಲೊಂದು ಎಲು ಚೂಸ್ತದ. ಇದೆಲ್ಲ ದುಃಖದ ಪರಮಾತ್ಮ. ಏನರೇ ಮಾಡೋ ಪರಮಾತ್ಮ, ನನಗಿದೊಂದು ಸಲ ಬಿಡುಗಡೆ ಮಾಡೋ ಪರಮಾತ್ಮ ಅಂತ ಬೇಡ್ಕೊಂಡ ಕಾಲಕ್ಕೆ ಪರಮಾತ್ಮ ಮಾತು ಕೊಟ್ಟದ ಏನತ್ತ? ನಾನು ನಿಂದೇ ಚಿಂತೆ ಮಾಡ್ತೇನೆ, ನಿಂದೇ ಧ್ಯಾನ ಮಾಡ್ತೇನೆ, ನಿನ್ನನ್ನೇ ತಿಳ್ಕೊತೀನೋ ಪರಮಾತ್ಮ, ನಿನ್ನ ಬಿಟ್ಟು ನಾ ಅನ್ಯ ಏನು ಮಾಡಂಗಿಲ್ಲ, ಪರಮಾತ್ಮನ ಕೆಲಸ ಮಾಡ್ತೇನೆ ಅಂತ ಮಾತು ಕೊಟ್ಟು ಬಂದಿದಿ. ಹೊರಗೆ ಬರಾಗ ಅದು ಬರೋಬ್ಬರಿನೇ ಇತ್ತು.
ಈ ಹೆಣ್ಮಗಳು ಇದ್ದಳಲ್ಲ ಈಕಿ ಸೂಲಿಗಿತ್ತಿ, ನಮ್ಮೆಲ್ಲರ ತಲೆಗೆ ಏನದ ಕೂಸು ಹುಟ್ಟದ ಬಳಿಕ ಅಳ್ಳಿಲ್ಲ ಅಂದ್ರೆ ಮಳ್ಳಿರ್ತಾವ ತಾವು, ಇವು ಚೂಂಟ್ರಿ ಎಳಸ್ತಾವ, ಹೊಡೆದ್ರೆ ಎಳಸ್ತಾವ. ಈಕೆ ಏನು ಓದಿದಳು ಅವತ್ತು ಅಳ್ಳಕತ್ತಿದ್ದು ಇವತ್ತು ಅಳ್ಳಕತ್ತೀವಿ. ಅವತ್ತೇನು ಹತ್ತತ್ತಲ್ಲ, ಯಾಕತ್ತದು? ಏನು ಮಾತು ಕೊಟ್ಟು ಬಂದಿದ್ದ ಅದು ತರ್ಕ ಹಾರ್ತು. ಇವ್ರು ಓದಿದ್ರಲ್ಲ ಏನತ್ತ ಇಲ್ಲಿ ತಾನೆ ಏನು ಕೇಳಿದ ಅದೆಲ್ಲ ಸುಳ್ಳ, ನಂದು ಖರೇ ಊದಿದ್ರು ಅದು ತರ್ಕ ಹಾರ್ತು, ಇದು ಕಿವ್ಯಾಗ ಉಳಿತು. ಅದು ಉಳ್ದಿದ್ದೇನು ಉಳ್ದದ, ಅಳ್ಳಕತ್ತಿದ್ದೇನು ಅಳ್ಳಕತ್ತದ. ಆ ಅಳವೆ ಇನ್ನ ನಿತ್ಯ ಇಲ್ಲ. ಅಳು ಯಾವಾಗ ನಿಂದಿರ್ತದ? ಯಾರು ಯಾರು ತಪ್ಪಿಸ್ತಾರ ಅಳುವ? ಯಾರು ಯಾರು ತಪ್ಪಿಸ್ತಾರ? ಜಗತ್ನಾಗ ಒಬ್ಬನೇ ಒಬ್ಬನೋ ಮಾರಾಯ, ನಿಮ್ಮ ಅವ್ವ ಅಲ್ಲ, ನಿಮ್ಮ ಅಪ್ಪ ಅಲ್ಲ, ನಿಮ್ಮ ಬೀಗ ಅಲ್ಲ, ನಿಮ್ಮ ಬೀಜ ಅಲ್ಲ, ನಿಮ್ಮ ಬಂಧು ಅಲ್ಲ, ಯಾರೂ ಅಲ್ಲ. ಜಗತ್ನಾಗ ಒಬ್ಬನೇ ಒಬ್ಬ ಅನನ್ಯ ಬಂಧು ಕರುಣಾಸಾಗರ, ಸಾಕ್ಷಾತ್ ಶಿವನ ಅವತಾರ. ಅವ ಯಾರು ಅಂತ ಕೇಳಿದ್ರೆ ಸಾಕ್ಷಾತ್ ಪರಮಾತ್ಮನೇ ಗಣಪತಿರಾವ್ ಮಹಾರಾಜರು. ಆ ಗುರು ಸ್ವರೂಪೇ ಪ್ರಕಾಶ ಮಹಾರಾಜರು. ಶರೀರಗಳ ಭಿನ್ನ ಭಿನ್ನ ಇರ್ತಾವ, ಹೆಸರು ಭಿನ್ನ ಭಿನ್ನ ಇರ್ತಾವ, ಆದ್ರೆ ಆ ಪರಮಾತ್ಮನೇ ಕಾಲ ಕಾಲಕ್ಕೆ ಅವತಾರ ಮಾಡ್ತಾನೆ. ಒಂದು ಸಲ ಮಹಾರಾಜರ ಅವತಾರ, ಇನ್ನೊಂದು ಸಲ ಪ್ರಕಾಶ ಮಹಾರಾಜರ ಅವತಾರ, ಇನ್ನೊಂದು ಸಲ ಮತ್ತೊಬ್ಬರ ಅವತಾರ. ದೇವನೊಬ್ಬ ನಾಮ ಹಲವು ಎಂಬುವಂತೆ ಗುರು ಸ್ವರೂಪ ಭಿನ್ನ ಇರಂಗಿಲ್ಲ, ಅಭಿನ್ನದ. ನಾವೇನು ಮಾಡ್ತೀವಿ, ಅವ್ರು ಬೇರೆ ನಾವು ಬೇರೆ. ಅರೇ ಬೇರೆ ಇಲ್ಲೇನದು, ಇದು ಕಣ್ಣಿಗೇನು ಕಾಣ್ತಾವ, ಕ್ಯೂ ಬೇರೆ ಅವ. ಲೈಟ್ ಯಾರ ಅಂಗಡಿನಾರ ಯಾಕಿರ್ಲಕ್ಕ, ಯಾವ ಕಂಪ್ನಿಯವರೇ ಯಾಕಿರ್ಲಕ್ಕ, ಯಾವ ಬಣ್ಣದ್ದರೇ ಯಾಕಿರ್ಲಕ್ಕ, ಲೈಟ್ ಬೇರೆ, ಬಣ್ಣ ಬೇರೆ, ಕಂಪ್ನಿ ಬೇರೆ, ಒಳಗಿನ ಕರೆಂಟ್ ಬೇರೆ. ಅದನು ಒಂದೇ ಅದಲ್ಲ. ಏ ಇದು ಹುಬ್ಬಳ್ಳಿ ಕಡೆ ಲೈನ್ ಅದು ಶಾರ್ಟ್ ಹೊಡೆಯಲ್ಲನು. ಮತ್ತು ವಿದ್ಯುತ್ನಾಗ ಹೆಂಗೆ ಭಿನ್ನ ಇಲ್ಲೋ, ನಮ್ಮೆಲ್ಲರೊಳಗೆ ಚೈತನ್ಯದಲ್ಲಿ ಭಿನ್ನ ಇಲ್ಲವೇ ಇಲ್ಲ. ಆ ಚೈತನ್ಯ ಸ್ವರೂಪಕ್ಕೆ, ಅರು ಸ್ವರೂಪಕ್ಕೆ ಗುರು ಅವತಾರ. ಅಂಥ ಗುರುನಾಥನ ಚರಣ ಎಲ್ಲಿವರೆಗೆ ಹಿಡಿಯಂಗಿಲ್ಲ, ಅಲ್ಲಿವರೆಗೆ ನಮ್ಮ ಕೆಲಸ ಆಗಂಗಿಲ್ಲ.